ಅಲ್ಲಲ್ ಕಲ್ಲಲ್ ಮಾಡ್ಬಿಡ್ತಿದ್ರು.
ಹಾಂ, ನನ್ನ ಹತ್ರ ಒಂದು ಆತ್ಮಗಳು ಸ್ವಲ್ಪ ಜನ ಇಟ್ಕೊಂಡಿದ್ದೀನಿ.
ಹ್ಞೂ
ಈ ಆತ್ಮಗಳು ಆ ಹುಡುಗಿ ಒಳಗಡೆ ಕರ್ಸ್ಬಿಟ್ಟು ಆ ಹುಡುಗಿ ಮೈಯೆಲ್ಲ ನಾನು ಚೆಕ್ ಮಾಡಿಸಿದ್ದೀನಿ. ಇವಾಗ ಅಷ್ಟು ಯಾವ್ದನ ಗಿಡದ ಹತ್ರ ಹೊಡೆ, ಆ ಗಿಡ ಅಲ್ಲಾಡ್ಸಂದ್ರೆ ಅಲ್ಲಾಡಿಸ್ತಾನೆ.
ಸದ್ಯ.
ನಮ್ಮ ಫ್ರೆಂಡ್ ಅವರು 3 ಜನ ಇದ್ದಾರೆ, ಅವ್ರ ತಾಯಿಯವ್ರನ್ನೆಲ್ಲ ಕರೆಸಿ ಆ ಹುಡುಗಿ ಮೈ ಮೇಲೆ ಮಾತಾಡ್ಸಿದ್ದೀನಿ.
ಹ್ಞೂ
ಹುಡುಗಿ ಮುಂದೆ ಒಂದು ಕತ್ತಿ, ಈ ಕಡೆ ಒಂದೇನೋ ಚಕ್ರ, ಈ ಕಡೆ ಒಂದೇನೋ ಶಂಕು ಥರ, ಹಿಂದ್ಗಡೆ ಬಂದು ತ್ರಿಶೂಲ ಆ ಹುಡುಗಿ ಮೈಯಲ್ಲೈತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಒಬ್ಬರು ರಿಸಲ್ಟ್ ಪಡೆದವ್ರನ್ನ ಡೈರೆಕ್ಟಾಗಿ
ಹಲೋ,
ಹಲೋ.
ಮಾತಾಡಿಸ್ತಾ ಇದ್ದೀವಿ.
ಹಾಂ, ಒಂದು ನಿಮಿಷ, ಸಾರ್ ಇದ್ದಾರೆ, ಕೊಡ್ತೀನಿ, ಮಾತಾಡಮ್ಮ.
ಹಾ.
ನಮಸ್ಕಾರ ಮೇಡಮ್,
ಹಾ, ನಮಸ್ತೆ ಸರ್.
ಆರಾಮಿದ್ದೀರಲ್ಲ?
ಹಾ ಸರ್.
ಆರಾಮಿದ್ದೀರಲ್ಲ?
ಹಾ, ಆರಾಮಾಗಿದ್ದೀನಿ ಸರ್.
ಓಕೆ, ಹೇಳಿ nagaraj ಅವ್ರ ಬಗ್ಗೆ, ಯಾವ ರೀತಿ ಅವರದಲ್ಲಿ ಒಂದು ಶಕ್ತಿ ಇದೆ?
ಹಾ ಸರ್, ಅವರು ಬಂದು ನಮ್ಮ ಮೈದಾಗೆ ಪರಿಚಯ.
ಹ್ಞೂ
ಯಾಕಂದ್ರೆ ನಮ್ಮ ಮಗಂಗೆ ನಮ್ಮ ಅತ್ತೆಯವರೇ ಅವ್ರಿಗೆ ಇದಾಗಿತ್ತು, ಅಟ್ಯಾಕ್ ಆಗಿತ್ತು ನನ್ ಮಗನ್ಗೆ. ನಮಗೂ ಗೊತ್ತಿರ್ಲಿಲ್ಲ ಏನಂತ ಅದು ಸರಿಯಾಗಿ.
ಹ್ಞೂ ಹ್ಞೂ
ಆಮೇಲೆ ನಾವು ಯಾರ್ಯಾರಿಗೋ ಕೇಳಿದ್ಮೇಲೆ ಇವ್ರು ನಮ್ ಮೈದವ್ರ ಫ್ರೆಂಡ್ ಅವ್ರ ಫ್ರೆಂಡ್, ಅದ್ರಿಂದ ಪರಿಚಯ ಆಯ್ತು ನಮ್ಗೆ.
ಹ್ಞೂ ಓಕೆ.
ಅವರು ಬಂದು ಒಂದೇ ದಿನದಲ್ಲಿ ನಮ್ಗೆ ಅವ್ರು ಯಾರು ಬಂದಿರೋದಂತ ಹೇಳಿ ಕ್ಲಿಯರ್ ಮಾಡ್ಕೊಟ್ರು ಸರ್ ನಮ್ಗೆ.
ಆತ್ಮ ಸಮಸ್ಯೆನ ಇದ್ದಿದ್ದು?
ಹೌದು ಸರ್, ಆತ್ಮ.
ಯಾರಿಗೆ?
ನನ್ ಮಗನ್ಗೆ ಸರ್.
ಮಗನಿಗೆ. ಓಕೆ.
18 ಇಯರ್ಸ್ ಅವ್ನ್ಗೆ.
ಹಾಂ,
ನಮ್ ಮಗನ್ಗೆ ಆಗಿತ್ತು. ಒಂದೇ ದಿನದಲ್ಲಿ ಅವರು ಕ್ಲಿಯರ್ ಮಾಡ್ಕೊಟ್ರು ಸರ್ ನಮ್ಗೆ.
ಯಾವ ಥರ, ಯಾರು ಅವರು ಮೈಯಲ್ಲಿದ್ದಿದ್ದು?
ಅದು ನಮ್ಮ ಅತ್ತೆಯವರೇ ಸರ್. ನಮ್ಮ ಅತ್ತೆಯವ್ರು ತೀರ್ಕೊಂಡು 3 ತಿಂಗಳಾಗಿತ್ತು.
ಹ್ಞೂ
ಅದು ಅವ್ರಿಗೆ ಏನೋ ಆಸೆ ಇದೆ ಅಂತ ನಮ್ಮ ಮಗನ ಮೇಲೆ ಇದಾಯ್ತು.
ನಿಮ್ಗೆ ಹೆಂಗೆ ಗೊತ್ತಾಯಿತು ನಮ್ಮ ಅತ್ತೆನೇ ಇದು ಅಂತ?
ಅದು ಇವ್ರು ಬಂದ್ಮೇಲೆ ಸರ್ ಗೊತ್ತಾಯ್ತು ನಮ್ಗೆ.
ಓಕೆ.
ಇವ್ರು ಬಂದು ಅವ್ರಿಗೆ ಅವ್ರು ಮಾತಾಡಕ್ಕೂ ಆಗ್ತಾ ಇರ್ಲಿಲ್ಲ.
ಹ್ಞೂ
ಅವ್ರು ಸಾಯೋವಾಗ ಯಾವ ತರ ಮಾಡ್ತಾ ಇದ್ರು, ಬಾಯಿ ಇರ್ಲಿಲ್ಲ ಅವ್ರಿಗೆ, ಆ ತರ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಇವ್ರು ಬಂದ್ಮೇಲೆ ಅವನ್ಗೆ ಮಾತಾಡೋದು ತರ ಮಾಡಿದ್ರು.
ಹ್ಞೂ
ಮಾತಾಡ್ಬಿಟ್ಟು ಹೇಳ್ದ, ನಾನೇ ನಮ್ಮ ಅತ್ತೆ ಅವರೇ ಬಂದಿರೋದಂತ ಅವ್ರ ಬಾಯಲ್ಲೇ ಹೇಳಿದ್ದು.
ಹ್ಞೂ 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 ಸೊ ಅವರೇ ಮಾತಾಡಿದ್ರು. ಹ್ಞೂ
ನಮ್ಮ ಮಗನ್ ಬಾಯಲ್ಲೇ ಹೇಳಿದ ಅವನು, ಅವನೇ ಹೇಳ್ದ, ನಾನು ನಮ್ಮ ಅತ್ತೆ ನಾನೇ ಬಂದಿರೋದಂತ ಅವರೇ ಹೇಳಿಸಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವರೇ ಕ್ಲಿಯರ್ ಮಾಡ್ಕೊಟ್ರು ಸರ್, ಎಲ್ಲ ಮಂತ್ರ ಎಲ್ಲ ಹಾಕ್ಸಿ ಇವಾಗ ಚೆನ್ನಾಗಿದೆ.
ಸೊ ಎಷ್ಟು ಟೈಮ್ ತಗೋತು ಕ್ಲಿಯರ್ ಆಗೋಕ್ಕೆ?
ಇಲ್ಲ ಸರ್, ಆಗೋಯ್ತು ಅದು. ಅವತ್ತೊಂದಿನ ಮಾಡ್ಕೊಟ್ರು, ಒಂದ್ 2-3 ದಿನ ಆದಲ್ಲಿ ಎಲ್ಲ ಕ್ಲಿಯರ್ ಆಗೋಯ್ತು ನಮ್ಗೆ.
ಹ್ಞೂ ಸೊ ಕಂಪ್ಲೀಟ್ ಈಗ.
ಅವತ್ತಿನ ದಿನ ಎಲ್ಲ ಕ್ಲಿಯರ್ ಆಯ್ತು. ಆದ್ರೆ ಅವನು ಟಯರ್ಡ್ ಆಗಿದ್ದ, ಅದೆಲ್ಲ ಒಂದ್ ದಿನದಲ್ಲಿ ಸರಿ ಹೋಯ್ತು.
ಸೊ ಒಂದು 2 ದಿವಸದಲ್ಲಿ ರಿಕವರಿ ಆದ ಅವನು, ರೆಸ್ಟ್ ಮಾಡಿ.
ಹೌದು ಹೌದು ಹೌದು.
ಸೊ ಈಗ ಆರಾಮಿದ್ದಾನೆ.
ಅದಲ್ಲಿ ಅವನು ನಮ್ಮ ಮನೆಗ್ ಬರ್ತಾನೆ ಇರ್ಲಿಲ್ಲ, ನನಗ್ ಕಂಡ್ರೆ ಆಗ್ತಾ ಇರ್ಲಿಲ್ಲ.
ಹ್ಞೂ.
ಅವ್ನು ನಮ್ಮ ಅಮ್ಮ ಮನೇಲಿ ಇದ್ದಿದ್ದು, ನಮ್ಮ ಮನೆಗ್ ಬರಲ್ಲ ಬರಲ್ಲ ಅಂತಿದ್ದ.
ಹಾಂ. ಹ್ಞೂ.
ಆಮೇಲೆ ಇವಾಗ ನಮ್ಮ ಮನೇಲೇ ಇದ್ದಾನೆ, ಚೆನ್ನಾಗಿದ್ದಾನೆ ಸರ್.
ಸೊ ಆತ್ಮ ಸಮಸ್ಯೆಗಳು ಇದು ಎಲ್ಲಾದರೂ ಇದಕ್ಕೆ ಮೊದಲು nagaraj ಅವ್ರ ಹತ್ರ ಬರೋಕ್ಕೂ ಮೊದಲು ಬೇರೆ ಕಡೆ ಏನಾನ ಹೋಗಿದ್ರಾ?
ಸರ್ ಇಲ್ಲ ಸರ್, ಎಲ್ಲೂ ಹೋಗಿಲ್ಲ.
ಓಕೆ, ಡೈರೆಕ್ಟಾಗಿ ಇವರನ್ನೇ ಫಸ್ಟ್ ಭೇಟಿ ಆದ್ರಿ, ಫಸ್ಟೇ ಕ್ಲಿಯರ್ ಆಯಿತು.
ಇವರೇ ಫಸ್ಟ್, ನಮ್ಗೆ ಯಾರು ಗೊತ್ತಿರ್ಲಿಲ್ಲ.
ಹಾಂ.
ನಮ್ ಮೈದಾ ಅವರು ಫ್ರೆಂಡ್ ಕಡೆಯಿಂದ ಅವರಿಂದ ನಮ್ಗೆ ಪರಿಚಯ ಆಯ್ತು.
ಹ್ಞೂ.
ಅವ್ರ ಇವ್ರ ಹತ್ರನೇ ಫಸ್ಟ್ ತೋರ್ಸಿದ್, ನಾವ್ ಯಾರ ಹತ್ರನೂ ತೋರ್ಸಿಲ್ಲ ಸರ್.
ಸೂಪರ್, ಒಳ್ಳೇದಾಗಲಿ ಮೇಡಮ್, ಒಳ್ಳೇದಾಗಲಿ.
ಓಕೆ, ಒಳ್ಳೇದಾಗಿದೆ ಸರ್.
ಓಕೆ, ನಮಸ್ಕಾರ. ಹಾಂ.
ನಾನಾದ್ರೂ ಕೇಳ್ಬೇಕಾ ಸರ್?
ಸೊ ವೀಕ್ಷಕರೇ, ಅಂದರೆ ಆತ್ಮದ ಸಮಸ್ಯೆಗಳು ಅಂದರೆ ಇವರು ಸ್ಪಾಟಲ್ಲೇ ಅದನ್ನು ರಿಮೂವ್ ಮಾಡಿರೋದು ಒಂದು ಕೇಸು. ಅದಾದಮೇಲೆ ಸೊ ಇನ್ನೊಬ್ಬರು ಇವರು ಪಕ್ಕದಲ್ಲೇ ಒಬ್ಬರು ಇವ್ರ ಆಫೀಸು ನಿಯರ್ ಒಬ್ಬರು ಫ್ರೆಂಡು, ಅವ್ರ ಫ್ರೆಂಡ್ಗೊಬ್ರಿಗೆ ಒಂದು ಸಮಸ್ಯೆ. ಸೊ ಅವರನ್ನು ಮಾತಾಡಿಸ್ಬಿಡ್ತೀವಿ. ಅದಾದಮೇಲೆ ಇವರ ಅನುಭವ ಕೇಳೋಣ.
ಹಲೋ,
ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ನಮಸ್ಕಾರ. ಅಲ್ಲಿ ಒಂದು ಶೂಟಿಂಗಲ್ಲಿ ಇದ್ದೀರಿ,
ಹಾ,
ನಿಮ್ಮ ಅಂಗಡಿಯಲ್ಲ ಹುಡುಗಿಗೆಲ್ಲ ನೋಡಿದ್ರಲ್ಲ, ಒಂದು ನಿಮಿಷ ಸಾರ್ ಕೊಡ್ತೀನಿ, ಮಾತಾಡಿ.
ಹೌದು.
ಹಾಂ.
ಹಾ,
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಳಿ, nagaraj ಅವರಲ್ಲಿ ಯಾವ ಥರದ್ದೊಂದು ಶಕ್ತಿ ನೀವು ನೋಡಿದ್ದೀರಾ, ಯಾವ ಥರ ಅವರು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಡ್ತಾವ್ರೆ, ನಿಮಗೇನು ಅನುಭವ ಆಗೈತೆ ಅವ್ರ ಹತ್ರ?
ಒಂದು ಅನ್ಎಕ್ಸ್ಪೆಕ್ಟೆಡ್ಲಿ ಒಂದು ಯಾರಿಗೋ ಒಬ್ರು ಕರ್ಕೊಂಡೋಗಿ ನೋಡ್ಸಿದ್ದೆ, ನನ್ನ ಪರಿಚಯದವರು.
ಹ್ಞೂ. ಓಕೆ.
ಅವ್ರ ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು.
ಹ್ಞೂ
ಇವರು ಅದು ಸ್ವಲ್ಪ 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 ಸ್ವಲ್ಪನೇ ಒಂದೇ ಸಲ ಬಗೆಹರಿಯಕ್ಕಾಗಿಲ್ಲ. ಅದು ಅದು ಹೋಗ್ತಾ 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 ಅದು ಆ ಒಂದು ಸಮಸ್ಯೆ ಏನು ಇದೆ ಅಂದ್ಬಿಟ್ಟು ಅವ್ರು ಕಂಡು ಹಿಡ್ದು ಆ ಸಮಸ್ಯೆನ ಪರಿಹಾರ ಮಾಡಿದ್ರಂದ್ರೆ ಆ ಆತ್ಮಗಳು ಇದ್ದು, ಬಟ್ ಆ ಅವರಲ್ಲಿ ಒಂದು ಒಳ್ಳೆ ಶಕ್ತಿ ಇದೆ ನಮ್ಗ್ ಗೊತ್ತಿಲ್ಲ, ನಮ್ಗ್ ಗೊತ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಬಟ್ ಇವ್ರು ಅದನ್ನ ಏನಕ್ಕೋಸ್ಕರ ಇಷ್ಟು ಏನು ಒಂದೊಂದೇ ಒಂದಿನಕ್ಕೆ ಎರಡ್ ಎತ್ತೋದು, ಮೂರ್ ಎತ್ತೋದು, ಐದ್ ಎತ್ತೋದು, ಹತ್ತೋದು, ಎಲ್ಲಿಂದ ಬರ್ತವೆ ಗಾಳಿ ಗಾಳಿ ಅಂತ ನೋಡಿದ್ರೆ ಇವರಲ್ಲಿ ದೇವ್ರದ್ದು ಒಂದು ಶಕ್ತಿ ಇದೆ, ಅದರಿಂದ ಈ ಕೆಟ್ಟವು ಬೇಗ ಅಟ್ರಾಕ್ಷನ್ ಆಗ್ತಾ ಇದೆ ಅಂದ್ಬಿಟ್ಟು ಆ ಆ ಹೆಂಗ್ ಇದಾಗುತ್ತೆ ಅಂದ್ಬಿಟ್ಟು ಆ ದೇವ್ರ ಶಕ್ತಿ ಅಂತ ಹೇಳೋದನ್ನ ಅದನ್ನ ಎತ್ತುಬಿಟ್ಟು ಆ ಹುಡ್ಗಿಗೆ ಸಮಸ್ಯೆ ಇದ್ದಿದ್ದು ಪರಿಹಾರ ಮಾಡಿದ್ರು.
ಹ್ಞೂ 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 ಹ್ಞೂ.
ಈಗ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಓಕೆ. ಹ್ಞೂ.
ಯಾಕಂದ್ರೆ ಕಷ್ಟಪಟ್ಟು ಇವರೊಂದು ಜೀವ ಉಳಿಸಿದ್ರು, ಅದಂತೂ ಸತ್ಯ.
ಎಷ್ಟು ಅವ್ರಿಗೆ ಏಜ್ ಈಗ?
ಇರ್ಬೋದು ಒಂದು 37, 38 ಹತ್ತತ್ರ ಇರ್ಬೋದು.
ಇದಕ್ಕೆ ಮೊದಲು ಬೇರೆ ಕಡೆ ಎಲ್ಲ ತೋರಿಸಿದ್ರ ಸರ್ ಅವರು?
ತೋರ್ಸಿರ್ಬೋದು, ಬಟ್ ನನಗೆ ಗೊತ್ತಿರ್ಲಿಲ್ಲ, ಗೊತ್ತಿಲ್ಲ, ತೋರ್ಸಿದ್ದಾರೆ ಇರ್ಬೋದು.
ಹ್ಞೂ ಹ್ಞೂ. ನಿಮ್ಮ ಹತ್ರ ಬಂದಮೇಲೆ ಕ್ಲಾರಿಟಿ ಸಿಕ್ಕಿದೆ.
ನಮ್ಮ ಹತ್ರ ಬಂದಾಗ ಅವ್ರಿಗೆ ಈ ಸಮಸ್ಯೆ ಇರೋದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಹತ್ರ ಕೆಲಸ ಮಾಡ್ತಿದ್ರು ಅಷ್ಟೇ, ಅವ್ರ ಸಮಸ್ಯೆ ಏನದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ನನ್ನ ಸಮಸ್ಯೆಗೆ ಹೋಗಿದ್ದೆ, ಏನು ಹಿಂಗ್ ಈ ತರ ಆಗ್ತಾ ಇದೆ ನೋಡಿ ಅಂದಾಗ ಅವ್ರು ಸಡನ್ಲಿ ನನ್ ಅಂಗಡಿಗೆ ಬಂದ್ರು, ನನ್ನ ಶಾಪಿಗೆ
ಹ್ಞೂ ಹ್ಞೂ. ಓಕೆ. ಹ್ಞೂ
ಬಂದು ಈ ತರ ನೋಡಿತ್ತೆ, ಅವರು ಕಂಡಿಡ್ದ್ಬಿಟ್ರು, ಇಲ್ಲಿ ಸಮಸ್ಯೆ ಇದೆ, ಏನೋ ತೊಂದರೆ ಇದೆ ಅಂದ್ಬಿಟ್ಟು ನೋಡಿದ್ರೆ ಅವ್ರಿಗೆ ಏನೋ ಅವರು ಆತ್ಮ ಇದೆ ಅಂದ್ಬಿಟ್ಟು ಇದ್ ಮಾಡಿದ್ರು.
ಹ್ಞೂ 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 ಹ್ಞೂ. ಸೂಪರ್.
ಬಟ್ ಅವರು ಹೇಳ್ಬೇಕಂದ್ರೆ ಕಷ್ಟಪಟ್ಟು ಅವ್ರ ಜೀವ ಉಳಿಸಿದ್ದಾರೆ, ಅದಂತೂ ನಿಜ.
ಹಾಂ, ಎಷ್ಟು ಟೈಮ್ ತಗೋತು ಸರ್ ಇವರು ಕ್ಲಿಯರ್ ಮಾಡೋಕ್ಕೆ?
ಸರ್ ಇದು ಅಂದ್ರೆ
ಹ್ಞೂ
ಇದು ಸ್ವಲ್ಪ ದಿನಗಳು ಆಯ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 1 ಇಯರ್ ಹತ್ರ ಆಗಿದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಏಕಾಏಕಿ ಅವರು ದಿನ ದಿನ ನೋಡಿದರೆ, ಆದ್ರೆ ಸಮಸ್ಯೆ ಅದು ಎಲ್ಲಿಂದ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ, ಏನ್ ಆಗ್ತಾ ಇದೆ ಅನ್ಬಿಟ್ಟು ಅವ್ರಿಗೂ ಗೊತ್ತಾಗ್ಬೇಕಿತ್ತಲ್ವಾ.
ಹ್ಞೂ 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 ಹ್ಞೂ
ಅವರು ಆ ಪೂಜೆ ಮಾಡಿ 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 ಏನ್ ತೊಂದ್ರೆ, ಏನ್ ಯಾಕೆ ಈಗ ಆಗ್ತಿದೆ ಆಗ್ತಿದೆ ನಮ್ಗೆ ಹೇಳಿರೋರು ಫಸ್ಟೇ, ಏನು ತೊಂದ್ರೆ ಇದೆ ತೊಂದ್ರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಡೈಲಿ ಪೂಜೆ ಮಾಡುವಾಗ ಅವ್ರಿಗೆ ಒಂದ್ ಸೂಚನೆ ಮೇರೆಗೆ ನಮ್ಗೆ ಹೇಳ್ತಾ ಇದ್ರು, ನನ್ಗೆ ಹೇಳಿದ್ದಾರೆ ಈ ತರ ತೊಂದ್ರೆ ಐತೆ ತೊಂದ್ರೆ ಐತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದೇ ಸಲ ಇವಾಗ ಸಡನ್ಲಿ ಅವ್ರು ಬಂದಾಗ ಆ ಕ್ಷಣದಲ್ಲಿ ಅವರು ಕ್ಲಿಯರ್ ಆಗಿರ್ತಾರೆ.
ಹ್ಞೂ.
ಅವ್ರು ಇಲ್ದಿರ ಅವಾಗ ಆಟ ಆಡ್ತಾರಲ್ವಾ, ಅವರು ಗ್ಯಾಪ್ ಕೊಟ್ಟಿ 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 ಬಂದು ಅದನ್ನ ಕ್ಲಿಯರ್ ಮಾಡಿದ್ರು.
ಓಕೆ. ಹ್ಞೂ.
ಸುಮಾರು ಒಂದು ವರ್ಷ ಹತ್ತತ್ರ ಆಗಿದೆ.
ಓಕೆ
ಈಗ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಓಕೆ ಸರ್, ಒಳ್ಳೆಯದಾಗಲಿ. ಹಾಂ, Okay, ನಮಸ್ಕಾರ ಸರ್.
Thank you sir.
ಹೇಳಿ, ಅವರು ಬಿಫೋರ್ ನಾವೊಬ್ಬರು ಲೇಡಿ ಹತ್ರ ಮಾತಾಡಿದ್ವಿ, ಅವ್ರದ್ದು ಮತ್ತು ಇವ್ರದ್ದು ನೀವು ನೋಡಿದ್ದು ಏನು ಸಮಸ್ಯೆ ಇತ್ತು, ಯಾವ ಥರ ಕ್ಲೋಸ್ ಮಾಡಿಕೊಟ್ರು, ಕ್ಲಿಯರ್ ಮಾಡಿಕೊಟ್ರು?
ಹ್ಞೂ ಹ್ಞೂ ಈ ಹುಡುಗಿಗೆ ಸರ್ ನನ್ನ ಲೈಫಲ್ಲಿ ನೋಡಿಲ್ಲ ಅಷ್ಟೊಂದು ಐತೆ, 1,000 ಏನೋ ಐತೇನೋ.
ಹ್ಞೂ. ಬಾಬಾ.
ಅದಕ್ಕೆ ಒಂದು ವರ್ಷ ಅಂತ ಹೇಳಿದ ಅವನು.
ಹಾಂ,
ಇವು ಹುಡುಗಿ ಹತ್ರ ಹೋಗೋಕ್ಕೆ ನನ್ನೇನೆ ಬೀಳಿಸ್ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ಒಂದು ಎಪಿಸೋಡಲ್ಲಿ ಹೇಳಿದ್ದೀನಿ, ಅಷ್ಟೊಂದು ನೊಂದೋಗ್ಬಿಟ್ಟಿದೆ ಹುಡುಗಿ ಮೇಲೆ.
ಸ್ವಲ್ಪ ಅಬ್ಬಾ
ನನ್ನನ್ನೇ ಟಾರ್ಗೆಟ್ ಮಾಡಿದ್ರು ಆ ಆತ್ಮಗಳು.
ಅಬ್ಬಾ.
ಮೆಟ್ಲು ಇಳಿತಾ ಇದ್ದ ಮೆಟ್ಲಿಂದ ನನ್ನೇ ಬೀಳಿಸ್ಬಿಟ್ಟಿದ್ರು.
ಹಾಂ
ಏನು ಒಂದು ಎರಡಿಲ್ಲ, ಆ ಜಾಗ ಈ ಥರ ಜಾಗ ಅಂತಿಲ್ಲ. ಆ ಹುಡುಗಿ ಮೈಯಿಂದ ಒಂದು ಕೆಟ್ಟ ಜಾಗದಿಂದ ಬರ್ತಾಯಿದ್ದೀನಿ, ಅದೇ ಜಾಗದಿಂದ ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ ಅವರು.
ಹಾಂ.
ಏನು ಬರೀ ಅಗೋರಿಗಳು, ಪೂಜಾರಿಗಳು, ಆ ಹುಡುಗಿಯಲ್ಲಿ ಏನೋ ಒಂದು ದೇವ್ರ ಶಕ್ತಿ ಐತೆ ಅಂತ ಹೇಳ್ಬಿಟ್ಟು ಆ ಹುಡುಗಿನ ತಗೊಂಡೋಗಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ರು.
ಹ್ಞೂ. ಹಾಂ ಹಾಂ
ನೇಣು ಹಾಕೊಳಕ್ಕೆ ಹೋಗೋದು ಅದೇ ಅಂಗಡಿಯಲ್ಲಿ, ಟೈಲರ್ ಅಂಗಡಿ ಕೆಲಸ ಮಾಡ್ತಿದ್ದೆ, ಹೋಗೋದು ಅವರು ಹುಡುಗಿನ ಓಪನ್ ಮಾಡೋದೆಲ್ಲ ಅವರೇನಾದರೆ ನೇಣು ಹಾಕೊಳಕ್ಕೆ ಹೋಗೋದು.
ಹಾಂ ಹಾಂ. ಹ್ಞೂ
ಇವಾಗ ಪಾಪ ಅವ್ರ ಗಂಡ ಸ್ವಲ್ಪ ಸರಿಯಿಲ್ಲ, ಎಲ್ಲ ಈ ಅಪ್ಪನೇ ನಿಂತ್ಕೊಂಡು ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಮಶಾಣಕ್ಕೆಲ್ಲ ಕರ್ಕೊಂಡು ಎಲ್ಲ ಪೂಜೆ ಮಾಡಿಸಿದ್ದೆ.
ಹ್ಞೂ.
ಎಲ್ಲ ಆದಮೇಲೆ ಅವರು ನನ್ನ ಯಾವಾಗ ಬೀಳ್ಸಿದ್ರು ಇವ್ರಿಗೆ, ಇವ್ರ ಕೋಪ ಬಂದುಬಿಡ್ತು.
ಹಾಂ.
ನಾನು ಇವಾಗ ಹೋಗೋದೇ ಬೇಡ ಇಲ್ಲಿ, ಅವ್ರು ಅಲ್ಲಿಂದಲೇ ಏನೋ ಸ್ವಲ್ಪ ಸ್ಟಾರ್ಟ್ ಆದರೆ ಅಲ್ಲಿಂದಲೇ ಬೆಂಕಿ ಹಾಕ್ತಾರೆ.
ಹ್ಞೂ
ಆ ಸತ್ತೋಗಿರೋ ಬೂದಿಗೇನೆ ತಿರ್ಗಾ ಬೆಂಕಿಯಾಗಿ ತಿರ್ಗಾ ಸುಟ್ಟಾಕ್ತಾರೆ, ತಿರ್ಗಾ ಲೈಫಲ್ಲಿ ಬರಲ್ಲ. ಇವಾಗ ಲಾಸ್ಟಿಗೆ ಅದು ಅಷ್ಟೊಂದು ಟೆನ್ಷನ್ ಕೊಟ್ಟು ಏನು ಅದು ಹೇಳ್ಬಾರ್ದು, ಆ ಥರ ಜಾಗಗಳಿಂದಲ್ಲ ನಾನು ಈ ಥರ ಜಾಗದಲ್ಲಿದ್ದೆ, ಈ ಥರ ಇಂದ ಜಾಗದಲ್ಲಿ ನಾನು ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬರ ಶರೀರದಲ್ಲಿ ಇನ್ನೊಂದು ಒಬ್ರು ಇರ್ತಾರ, ಒಂದು 300-400 ಜನ ಒಬ್ರು ಇರ್ತಾರೆ ಒಳಗಡೆ ಇರ್ತಾರೆ. ಅವನು ಒಳಗಡೆ ಆತ್ಮ ಒಳಗಡೆ ನಾನು ಬಿಡಿಸ್ತಾ ಇರ್ತೀನ, ಒಬ್ಬನ ಮಾತ್ರ ದೊಡ್ಡ ವ್ಯಕ್ತಿ ಯಾರನ್ನ ಇರ್ತಾನೆ ಅದಕ್ಕೆ ಗುರು ಅನ್ನೋನು.
ಆತ್ಮದ ಒಳಗಡೆ ತಿರ್ಗಾ ಹ್ಞೂ ಹ್ಞೂ
ಅವನ ಮೈಯಿಂದ ಒಬ್ಬೊಬ್ಬನೇ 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 ರಿಲೀಸ್ ಮಾಡೋದು.
ತುಂಬ ಕ್ರಿಟಿಕಲ್ ಐತೆ ಇದು ಕೇಸ್.
ನಾನು ಲೈಫಲ್ಲಿ ನೋಡಿಲ್ಲ ಅದು.
ಬಾ,
ಏನೋ ನಾನು ನಾರ್ಮಲಾಗಿ ಬಿಡ್ತೀನಿ, 5 6 ಈ ಥರ ಹಿಡಿಯೋರು ಬಿಡ್ಸಿದ್ದೀನಿ. ಈ ಹುಡುಗಿಗೆ ಮಾತ್ರ 1,000 ಜನ ಮೇಲೆ ಇದ್ದಾರೆ. ನೊಂದೋಗ್ಬಿಟ್ಟಿದೆ ಇದರಲ್ಲಿ ನಾನು.
ತುಂಬ ತುಂಬಾ ನಾನು ಸಿಂಪಲಾಗಿ ಅಂದ್ಕೊಂಡು ಅವ್ರ ಜೊತೆ ಮಾತಾಡಿದೆ, ಬಟ್ ನೀವು ಹೇಳ್ತಾರೋದು ನೋಡಿದ್ರೆ ತುಂಬ ದೊಡ್ಡದಿದು.
ಹಾಂ, ತುಂಬ ದೊಡ್ಡ ಕೇಸ್ ಸರ್ ಇದು. ಆ ಹುಡುಗಿ ಉಳ್ದಿರೋದೇ ಹೆಚ್ಚು, ಉಳ್ದಿರೋದೇ ಆ ಹುಡುಗಿ ಯಾವುದೋ ಜನ್ಮ ಪುಣ್ಯ ಮಾಡಿರಬೇಕು ಸರ್.
ಬಾ. ಹ್ಞೂ
ಅವ್ರ ಹತ್ರ ದುಡ್ಡು ನಾನು ಅಷ್ಟೊಂದು ಕೇಳಿಲ್ಲ. ಬೇರೆಯವನಾಗಿದ್ರೆ ಸುಮಾರು ಲಕ್ಷಗಳು ತಿಂದ್ಬಿಡ್ತಾಯಿದ್ದ. ಒಂದೊಂದು ಪೂಜೆ ಆಗೋಕ್ಕೆ ಇಷ್ಟು ಬೇಕು, ಅಷ್ಟು ಬೇಕು, ಇಷ್ಟು ಬೇಕು, ಅಷ್ಟು ಬೇಕು ಅಂತ.
ಹ್ಞೂ
ಇವ್ ನೋಡಿ ನೋಡಿ ನನಗೆ ಫ್ರೆಂಡ್ ಆಗ್ಬಿಟ್ಟೆ ಅವನು.
ಹ್ಞೂ ಸೂಪರ್. ಅಂದರೆ ತುಂಬ ಇದೆ ಇದು.
ನನ್ನ ಲೈಫಲ್ಲಿ ನೋಡಿಲ್ಲ, ನೋಡೋದು ಇಲ್ಲೇನೋ ಅನ್ಸ್ಬಿಟ್ಟೈತೆ ನನಗೆ ಅಷ್ಟೊಂದು ಇದು.
ಈಗ ಚೆನ್ನಾಗಾಗಿದ್ದಾಳೆ ಆ ಹುಡುಗಿ.
ಇವಾಗ ಸೂಪರಾಗಿದ್ದಾಳೆ ಸರ್ ಹುಡುಗಿ.
ಸೊ ಸಾಧ್ಯವಾದರೆ ನೆಕ್ಸ್ಟ್ ಅವ್ರನ್ನೇ ಡೈರೆಕ್ಟಾಗಿ ಒಂದ್ಸಲ ಮಾತಾಡ್ಸೋಣ, ಮಾತಾಡಿಸಿ ಅನುಭವ.
ಹಾಂ, ಬೇಕಾದ್ರೆ ಕರ್ಸೋಣ ಬೇಕಾದ್ರೆ. ಆ ಹುಡುಗಿ ಪಾಪ ಇವಾಗಷ್ಟೇ ನನ್ನನ್ನು ಒಂಥರ ದೇವ್ರ ಥರ ಪೂಜೆ ಮಾಡ್ತಾರೆ.
ಹಾಂ.
ಅವ್ರ ಅಂಗಡಿಗೆ ಹೋದ್ರೆ ಸಾಕು, ಕಾಲು ಮುಗಿದು ನಮಸ್ಕಾರ ಹಾಕಿ ಅಣ್ಣ ಹಂಗೆ ಒಂದು ಪ್ರೀತಿಯಿಂದ ಒಂದು ವಿಶ್ವಾಸದಿಂದ ಮಾತಾಡ್ತಾರೆ.
ಹ್ಞೂ ಹ್ಞೂ
ನನಗೊಂದು ಜೀವನ ಕೊಟ್ಟಿದ್ದೀರಣ್ಣ ನೀವು.
ಹ್ಞೂ
ಬೇರೆಯವರಾಗಿದ್ದರೆ ಪೂಜಾರಿಗಳು ಬೇರೆ ದೇವ್ರು ಯಾರೇ ಆಗಿರಲಿ ಲಕ್ಷಗಳು ತಿಂದ್ಬಿಡ್ತಾಯಿದ್ರು ಅವ್ರ ಹತ್ರ. ಇರೋದು ಇಲ್ಲ ಅವ್ರ ಹತ್ರ.
ಹಾಂ.
ಹುಡುಗಿ ಪ್ರಾಣನೇ ಹೋಗ್ಬೇಕಾಯಿತು. ಅಷ್ಟೊಂದು ಕಿಟಕಿ ಅಲ್ಲ ಅದು.
ಅಂದರೆ ಇಲ್ಲಿ ಸಾಮಾನ್ಯದ ಆತ್ಮಗಳಲ್ಲ, ಇದರಲ್ಲಿ manthrikaru, ಪೂಜಾರಿಗಳು.
ಬರೀ ಮಾಂತ್ರಿಕರು, ಬರೀ ಪೂಜಾರಿಗಳು, ಅಘೋರಿಗಳು,
ಹಾಂ ಹಾಂ, ನೋಡಿ ಅವರಲ್ಲಿ ಎಷ್ಟು ಸಿದ್ಧಿ ಸಾಧನೆ ಶಕ್ತಿ ಇರುತ್ತೆ.
ಅವ್ರ ಹತ್ರ ಏನೇನು ಸಾಧನೆ ಮಾಡಿರ್ತಾರಲ್ಲ ಅವರೆಲ್ಲ ಬಂದು ಇದು ಮಾಡೋದು. ನಾನು ಒಂದು ನೋಡ್ತಾ ಇರ್ತೀನ, ಒಂದು ಮಾತ್ರ ಬರ್ತಾ ಇರ್ತೈತೆ, ಅವ್ರು ಬಂದು ಹೇಳಲ್ಲ. ನಾನು ಆದ್ರೂ ಈ ನನ್ನ ಹತ್ರ ಒಂದು ಆತ್ಮಗಳು ಸ್ವಲ್ಪ ಜನ ಇಟ್ಕೊಂಡಿದ್ದೀನಿ.
ಹ್ಞೂ
ಈ ಆತ್ಮಗಳು ಆ ಹುಡುಗಿ ಒಳಗಡೆ ಕರ್ಸ್ಬಿಟ್ಟು ಆ ಹುಡುಗಿ ಮೈಯೆಲ್ಲ ನಾನು ಚೆಕ್ ಮಾಡಿಸಿದ್ದೀನಿ.
ಹ್ಞೂ
ನಾನು ನನ್ನ ಹತ್ರ ಇರೋ ಆತ್ಮಗಳು ತಿರ್ಗಾ ಹುಡುಗಿ ಒಳಗಡೆ ಕಳಿಸಿದ್ದೀನಿ.
ಹ್ಞೂ
ಕಳಿಸಿ ಯಾರಿದ್ದಾರೆ ಚೆಕ್ ಮಾಡ್ಕೊಂಡು ಬನ್ನಿ ಅಂತ. ನನ್ನ ಹತ್ರ ರಾಮು ಅಂತ ಒಬ್ಬನಿದ್ದ.
ಹ್ಞೂ
ಇವಾಗ ಅಷ್ಟೇ, ಅದನ್ನು ಗಿಡದ ಹತ್ರ ಹೊಡೆ, ಆ ಗಿಡ ಅಲ್ಲಾಡ್ಸಂದ್ರೆ ಅಲ್ಲಾಡಿಸ್ತಾನೆ.
ಸದ್ಯ.
ಇವಾಗೂ ಸರ್ ಅವನು ಇವಾಗೂ ಅಷ್ಟೇ. ಇವಾಗ ನಾನು ಸುಮಾರು ಜನ ಹೇಳಿದರು ಥರ ಇಟ್ಕೊಳಕ್ಕೆ ಹೋಗ್ಬೇಡ, ತೊಂದರೆ ಆಗುತ್ತೆ, ನಿನ್ಗೆ ತೊಂದರೆ ಮಾಡ್ತಾರೆ ಅಂತ.
ಹೌದು.
ಅದಕ್ಕೆ ನಮ್ಮಪ್ಪ ಮುನೇಶ್ ಪಣ್ಗೆ ಹೇಳಿದೆ, ಎಲ್ಲ ನಿನ್ನ ಹತ್ರ ಇಟ್ಕೊಳ್ಳಪ್ಪ, ನನಗೆ ಬೇಡ ಅಂತ.
ಹಾಂ.
ಇವ್ರ ಅಮ್ಮನ ಆ ಹುಡುಗಿನ ನಮ್ಮ ಫ್ರೆಂಡ್ ಅವರು 3 ಜನ ಇದ್ದಾರೆ, ಅವ್ರ ತಾಯಿಯವ್ರನ್ನೆಲ್ಲ ಕರೆಸಿ ಆ ಹುಡುಗಿ ಮೈ ಮೇಲೆ ಮಾತಾಡ್ಸಿದ್ದೀನಿ.
ಹ್ಞೂ
ಇವ್ರ ಅಮ್ಮನ್ನೂ ಮಾತಾಡ್ಸಿದ್ದೀನಿ ನಾನು. ಇವ್ರ ಅಮ್ಮನೇ ಇಲ್ಲ, ಈ ಹುಡುಗ ಮಾತಾಡಿದ್ನಲ್ಲ, ಅವ್ರ ಅಮ್ಮನೂ ತೀರ್ಕೊಂಡಿದ್ದಾರೆ.
ಹ್ಞೂ ಹೌದು. ಹಾಂ.
ನಾನು ಇವಾಗ ಇಲ್ಲಿಂದ ಕಳಿಸಿದ್ರೆ ಆ ಹುಡುಗಿ ಮೈಯಲ್ಲಿ ಹೋಗ್ತಾಳೆ, ತಾಯ್ತೆ ತೆಗಿಬೇಕು.
ಹ್ಞೂ
ತಾಯ್ತೆ ತೆಗಿ ನಿಮ್ಮ ಅಮ್ಮನ ಬರ್ತಾಳೆ ನೋಡಪ್ಪ, ಏನೋ ಮಾತಾಡ್ಸು ಅಂತ.
ಹ್ಞೂ
ಆ ಹುಡುಗಿ ಮೇಲೆ ಬಂದರೆ ಅವ್ರ ಅಮ್ಮ ಅವನು ಯಾವ ಥರ ಮಾತಾಡ್ಸಿ ಯಾವ ಥರ ಮುದ್ದಾಡ್ತಾಳೋ ಆ ಹುಡುಗಿ ಅವನ ಮೇಲೆ ಅದು ಆ ಥರ ತಾಯಿ ಮಗ ಅನ್ನೋದು ಒಂದು ಇದರಲ್ಲಿ ಮಾತಾಡ್ತಾರೆ.
ಪ್ರೀತಿ.
ಇನ್ನೊಬ್ರು ಇದ್ದಾರೆ ನಾಗವಾಡದಲ್ಲಿ, ಅವರು ಅಷ್ಟೇ, ಅವರಮ್ಮನೂ ತೀರ್ಕೊಂಡಿದ್ರು.
ಹ್ಞೂ
ಆ ಹುಡುಗಿ ಮೇಲೆ ಆ ಹುಡುಗಿನ ಅವರಮ್ಮನ್ನೂ ಕರೆಸಿದ್ದೆ, ಕರೆಸಿ ಮಾತಾಡ್ಸಿದ್ದೆ. ಇನ್ನೊಬ್ಬ ಹುಡುಗ ನೇಣಾಕೊಂಡು ಸುತ್ತೋಗ್ಬಿಟ್ಟಿದ್ದಾನೆ. ಇವನು ನನ್ನ ಜೊತೆಲಿ ಗಾಡೀಲಿ ಹೋಗ್ತಾಯಿದ್ರು ಇಬ್ಬರೂ, ಅದೇ ಅವ್ರ ಅಂಗಡಿ ಹತ್ರನೇ ಹೋಗ್ತಾಯಿದ್ರು.
ಹ್ಞೂ
ಅವನೇನೋ ಬೈದ್ಬಿಟ್ಟ, ಅವನ್ನ ಸತ್ತೋಗಿರೋಣ ನನ್ನ ಮನ ಹಂಗೆ ಹಿಂಗೆ ಅಂತೇನೋ ಬೈದ. ಆ ಹುಡುಗಿಗೆ ನೋಡ್ತಾ ಇದ್ರೆ ಆ ಹುಡುಗನೂ ಬಂದುಬಿಟ್ಟಿದ್ದಾನೆ. ಬಂದ್ಬಿಟ್ಟು ನನ್ನ ಯಾಕೆ ಬೈದೆ ನೀನು, ನನಗೆ ಗೊತ್ತಾಗ್ಬಿಡ್ತೈತೆ, ಏ ಈ ಥರ ಅವ್ರು ಹೆಚ್ಚಿನ ಸುಡಪ್ಪ ಈ ಥರ ಅಂತ ಹೇಳಿದ್ರೆ, ಓ ಸುಮ್ಮನೆ ಇರೋಣ ಏನಕ್ಕೆ ಬೈತಾನೆ ಅವನು. ಆಮೇಲೆ ಆ ಹುಡುಗ ಬಂದು ಮಾತಾಡ್ತಾನೆ, ಏ ನಾನೇ ಯುವರಾಜ್ ಅಂತ.
ಸತ್ತೋಗಿರೋನು.
ಸತ್ತೋಗಿರೋನು. ನನ್ನ ಹೆಸರು ಸಮೇತ ನನಗೆ ಆತ್ಮಗಳಿದ್ರೆ ಹೆಸರು ಸಮೇತ ನಂಗೆ ಗೊತ್ತಾಗ್ಬಿಡ್ತೈತೆ.
ಓಕೆ.
ಆಮೇಲೆ ಅವ್ರು ಕರೆದ್ಬಿಟ್ಟು ಯಾಕೆ ಬಂದಿದ್ದಂತೆ, ನಾನು ಯಾಕೆ ಬೈದೆ ಅವರು, ನಾನು ಅದಕ್ಕೆ ಬಂದಿದ್ದು ಇವಾಗ ಅಂತ.
ಹ್ಞೂ.
ಆಮೇಲೆ ಅವ್ನು ಕ್ಲಿಯರ್ ಮಾಡಿದೆ. ಆ ಹುಡುಗಿನ ಇನ್ನೊವ್ರು 3 ಜನ ಸೇರಿಸಿ ಅವ್ರ ಅಮ್ಮನವ್ರು ಮಾತಾಡಿಸ್ಬಿಟ್ಟು, ಇವನ ಟೈಮ್ ಇವನು ತುಂಬ ಕಷ್ಟದಲ್ಲೇ ಇದ್ದಾನೆ, ಟೈಲರ್ ಕೆಲಸ ಮಾಡಿದ್ರು ಮೊದಲು ಜಾಸ್ತಿ ಶೋ ಮಾಡಿ ಏನೋ ಮಾಡ್ಕೊಂಡಿದ್ದಾನೆ. ಅವ್ರ ಅಮ್ಮನ ಬಂದರೆ ಒಂದು ಸ್ವಲ್ಪ ಸಮಾಧಾನ ಸಂತೋಷ ಆಗಿರ್ತಾನೆ. ಆ ಥರ ವಿಚಾರಗಳು ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಬಗ್ಗೆ ನಾನು ಒಂದು ಟೈಮ್ ನೆನೆಸ್ಕೊಂಡ್ರೆ ಆ ಹುಡುಗಿನ ಉಳಿಸಿದ್ದೀನಲ್ಲ, ನನಗೆ ಒಂಥರ ಆಶ್ಚರ್ಯ.
ಸೊ ತುಂಬ ಇದು ಒಂಥರ ಡೀಪಾಗಿ ಅಂಥ manthrikaru ಎಂತೆಂಥ.
ಸುಮಾರು ಜನ ಹತ್ರ ನಾನು ಕೇಳಿದ್ದೀನಿ ಈ ಥರ ಆತ್ಮಗಳೈತಾನೆ, ಏ ಸುಮ್ಮನೆರಪ್ಪ ಯಾರಿದ್ದಾರೆ ಅಂತ. ಇವನೇ ಒಂಥರ ಚಾಲೆಂಜ್ ಆಗ್ತಾನೆ, ಅಣ್ಣ ನಿನ್ನಲ್ಲಿರೋ ಶಕ್ತಿ ನಿನಗೆ ಗೊತ್ತಿಲ್ಲ ಅಣ್ಣ, ನೀನೊಂಥರ ಎಲ್ಲ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ನೀನು ವೇಷ ಹಾಕೊಂಡ್ಬಿಟ್ರೆ ನೀನೆಲ್ಲ ಕಾಲು ಮುಗಿತಾರೆ ಅಂತ.
ಹಾಂ.
ಅವನು ಅದೇ ಹೇಳೋದು, 1000 ಟೈಮ್ ಹೇಳ್ತಾನೆ. ಆದರೆ ಅವನಿಗೆ ಒಂದೇ ಒಂದು, ನನ್ನ ದೇವಸ್ಥಾನ ಏನಾರ ಮಾಡಿಸ್ಬೇಕಣ್ಣ, ನನಗೇನೋ ಒಂದು ಮಾಡಬೇಕು ಅಂತ. ಅವನೇ ಅವ್ರ ತಾಯಿನ ಇವಾಗಷ್ಟೇ ಫೋನ್ ಮಾಡಿ ಏನೋ ಇದು ಮಾಡಿದ್ರು ಅಷ್ಟೇ. ಅವ್ನ ಬೈನ ಒಳ್ಳೆ ಇದು ಒಳ್ಳೆ ಪೊಸಿಷನಲ್ಲೆಲ್ಲ ಇದ್ದಾರೆ ಪಾಪ. ಟೈಲರ್ ಅಂಗಡಿ ಇದೆ ನಮ್ಮ ಏರಿಯಾಗೇನೋ ಸ್ವಲ್ಪ ದೂರ. ಇವ್ರ ಅಮ್ಮನ ಕರ್ಸಿದ್ದೀನಿ, ಇನ್ನೊಬ್ರು ಅವ್ರ ಅಮ್ಮನ ಕರ್ಸಿದ್ದೀನಿ, ಇನ್ನೂ ಯಾರನ್ನ ಮಾತಾಡ್ಸ್ಬೇಕು ನಾವು ಅವ್ರನ್ನೂ ಕರೆಸ್ಬಿಟ್ಟು ಅವ್ರ ಹುಡುಗಿ ಮೈಲ್ ಮೇಲೆ ಮಾತಾಡ್ಸಿದ್ದೀನಿ. ಒಂದು 1000 ಜನ ಇದ್ರು ಸರ್ ಹುಡುಗಿಗೆ.
ಹಾಂ, ಅಷ್ಟೊಂದು.
ಹಾಂ, ಬರೀ ಅಘೋರಿಗಳು, ಇಲ್ಲ ಯಾರೋ ದೊಡ್ಡ ದೊಡ್ಡ ಪೂಜಾರಿಗಳು. ಆ ಹುಡುಗಿನ ಕರ್ಕೊಳೋದಕ್ಕೆ, ಆ ಹುಡುಗಿನ ಕರ್ಕೊಂಡ್ರೆ ಅವ್ರಿಗೆ ಇನ್ನೂ ಬಲ ಶಕ್ತಿ ಬರ್ತೈತಿ ಅಂತ.
ಅವ್ರ ಸ್ಟ್ರೆಂತ್ ಆ ಥರ.
ಹಾಂ, ಅವ್ರು ಸಾಂಗ್ ಆಗ್ತಾರೆ. ಆ ಹುಡುಗಿ ಮುಂದೆ ಒಂದು ಕತ್ತಿ, ಈ ಕಡೆ ಒಂದೇನೋ ಚಕ್ರ, ಈ ಕಡೆ ಒಂದೇನೋ ಶಂಖ ಥರ, ಹಿಂದ್ಗಡೆ ಬಂದು ತ್ರಿಶೂಲ ಆ ಹುಡುಗಿ ಮೈಯಲ್ಲೈತೆ.
ಅಂದರೆ ಒಳ ಕಣ್ಣಿಗೆ ಕಾಣಿಸುತ್ತಾ ಇದು?
ನನಗೆ ಕಾಣಿಸುತ್ತೆ ಅದು. ಯಾರನ್ನ ಕೆಲಸದವ್ರು ಇದ್ರೆ ಅವ್ರಿಗೆ ಕಾಣಿಸುತ್ತೆ ಅದು.
ಹಾಂ ಹಾಂ ಹಾಂ.
ಆ ಹುಡುಗಿ ಮೈಯಲ್ಲಿ ಆ ಥರ ಕೆಲಸ ಇದೆ, ಅವ್ರು ಕೇಳ್ತಾ ಇರೋದೇ ಅದೇನೆ.
ಸೊ ಅದಕ್ಕೆ ಅದೊಂದು ಥರ ವಿಶೇಷವಾದ್ದು ವ್ಯಕ್ತಿ ಅಂತ, ಯಾವುದೋ ಶಕ್ತಿ ದೈವದ.
ಒಂದು ಆ ಹುಡುಗಿ ಮೈಯಲ್ಲಿ ಒಂದು ಇದು, ಆ ಹುಡುಗಿನ ಪಡ್ಕು ಎತ್ಕೊ ಸಾಯಿಸ್ಬಿಟ್ರೆ ಆ ಹುಡುಗಿಯಲ್ಲಿರೋ ಶಕ್ತಿ ಎಲ್ಲ ಇವ್ರಿಗೆ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಬರೋರೆಲ್ಲ ಅದೇ ಕೇಳೋದು, ನನಗೆ ಈ ಹುಡುಗಿನ ಕೊಡಿ, ಈ ಹುಡುಗಿನ ಕೊಡು ಅಂತ. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಯಾಕಂದರೆ ನಿಧಿಗಳಿಗೆ ಅದೇ ಇದಕ್ಕೆ ಹೋಗ್ತಾ ಇದ್ದೆ, ನನಗೆ ಬಂದು ಲಿಫ್ಟ್ ಮಾಡಿಕೊಡ್ತೀಯಾ, ನಾನು ಈ ಹುಡುಗಿನ ಕೊಡ್ತೀನಿ ಅಂತ ಹೇಳೋದು.
ಹಾಂ, ಈ ರೀತಿ.
ನಾನು ಈ ಥರ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೆ. ಕೆಲವರು ನನ್ನ ಆಟ ಆಡಿಸಿದ್ದಾರೆ ಅದರಲ್ಲಿ, ನಾನು ಮಾಡ್ಕೊಡ್ತೀನಿ ಅಂತ. ಆದರೆ ನನಗೊಬ್ಬರು ಬಂದು ಹೆಲ್ಪ್ ಮಾಡಿದ್ದಾರೆ. ಸದ್ಯ ನಮ್ಮ ಮಾವ ಒಬ್ರು ತೀರ್ಕೊಂಡ್ಬಿಟ್ರು ಶಿಲಘಟ್ಟದಲ್ಲಿ. ಒಂದು 4 ಅಡಿ ಜಾಗಕ್ಕೆ ತಮ್ಮ ಬಂದ್ಬಿಟ್ಟು ಅಣ್ಣನ ಚುಚ್ಚಿಬಿಟ್ಟಿದ್ದ.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ನಾವು.
ಹೋಗಿದ್ದೆ ಅವಾಗ. ಹಾಂ,
ನಿಧಿಗಳು, ಯಾಕಂದರೆ ನಿಧಿಗಳು ಒಂದು ಅನುಭವಗಳು ಯಾವ ರೀತಿ ಇರುತ್ತೆ. ಸೊ ಸ್ವತಃ ಇವ್ರಿಗೂ ಕೆಲವು ಅನುಭವಗಳು ಆಗೈತೆ, ಏಟುಗಳು ತಿಂದಿದ್ದಾರೆ, ಡ್ಯಾಮೇಜ್ ಆಗೈತೆ.
ಹೌದು.
ಸೊ ಆ ಅನುಭವಗಳನ್ನ ನೆಕ್ಸ್ಟ್ ಯಾರಾದರೂ ಈ ಥರ ಹೋಗೋರಿಗೆ, ನಿಧಿಗಳು ಅಂತ ಯಾರಾದರೂ ಮಾತಾಡೋರಿಗೆ, ಅವ್ರಿಗೋಸ್ಕರನೇ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀವಿ ನಿಧಿಗಳಿಗೆ ಸಂಬಂಧಪಟ್ಟಂತೆ. ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ.